Hello friends, welcome back to my channel. ಈ ಸಮ್ಮರಲ್ಲಿ ಗರ್ಭಿಣಿ ಸ್ತ್ರೀಯರು ಮಾಡಲೇಬೇಕಾದಂತಹ ವಿಷಯಗಳು. ಸೊ ನೀವು ಈ ವಿಷಯಗಳನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಹೀಟ್ ಕಡಿಮೆ ಆಗಿ ಮಗುವಿನ ಗ್ರೋತ್ ಬಂದು ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಏನೇನು ಅಂತ ನೋಡೋಣ. ಮೊದಲನೇದಾಗಿ ಹೆಸರು ಬೇಳೆ. ರಾತ್ರಿ ಮಲಗೋದಕ್ಕೂ ಮುಂಚೆ ಹೆಸರು ಬೇಳೆನ ಒಂದು 2 ಸ್ಪೂನಷ್ಟು ನೆನೆಸ್ಬಿಟ್ಟು ಒಂದು ಲೋಟ ನೀರಲ್ಲಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಆ ನೀರನ್ನು ಚೆಲ್ಲದೆ ಆ ನೀರು ಮತ್ತು ಆ ಕಾಳು ಎರಡನ್ನೂ ಉಪ್ಪು ಸ್ವಲ್ಪ ಸೇರಿಸ್ಬಿಟ್ಟು ಕುಡ್ಕೊಳ್ಬೋದು ಮತ್ತು ತಿನ್ಕೋಬೋದು. ಈ ರೀತಿ ಮಾಡೋದ್ರಿಂದ ಬಾಡಿ ಹೀಟ್ ಕಡಿಮೆ ಆಗೋದ್ರ ಜೊತೆಗೆ ನಿಮಗೆ ಉರಿ ಮೂತ್ರ ಏನಾದರೂ ಇದೆ, ಅಡಿಭಾಗದ ಹೊಟ್ಟೆ ನೋವ್ತಾ ಇದೆ, ಕಣ್ಣು ಉರಿತಿದೆ, ಮತ್ತು ಕೆಲವ್ರಿಗೆ ಮೂಗಲ್ಲಿ ರಕ್ತ ಬರೋದು ಎಲ್ಲ ಆಗುತ್ತಲ್ಲ, ಸೊ ಅದೆಲ್ಲನೂ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ತಂಪನ್ನೋದು ಸಿಗತ್ತೆ. ನೆಕ್ಸ್ಟು ಡೈಲಿ ಊಟದಲ್ಲಿ ಕೂಡ ಹೆಸರು ಬೇಳೆಯನ್ನು ಬೇಳೆ ಬಂದು ನೀವು ನೆನೆಸಿ ಅದನ್ನು ಮೊಳಕೆ ಕಾಳನ್ನು ಮಾಡಿ ನೀವು ಅದರಿಂದ ಮಾಡುವಂತಹ ಅಡುಗೆಗಳು ಚೆನ್ನಾಗಿ ಕುಕ್ ಮಾಡಿ ತಿನ್ನೋದ್ರಿಂದ ಕೂಡ ಕಾನ್ಸ್ಟಿಪೇಷನ್ ಅನ್ನೋದು ರಿಲೀವ್ ಆಗಿ ಫೈಬರ್ ಕಂಟೆಂಟ್ ನಿಮಗೆ ಹೇರಳವಾಗಿ ಸಿಗುತ್ತೆ. ನೆಕ್ಸ್ಟು ಬಾರ್ಲಿ ಗಂಜಿ. ನೈಟು ಬಾರ್ಲಿನ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಕುದಿಸಿ ಗಂಜಿ ರೂಪದಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನೀವು ತಗೊಳ್ಳುವಾಗ ನಿಮಗೇನಾದರೂ ಒಂದು ವೇಳೆ ಜಾಸ್ತಿ ಉರಿ ಮೂತ್ರ ಇದೆ, ಟಾಯ್ಲೆಟ್ಗೆ ಹೋಗೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ, ಮಲಬದ್ಧತೆ ಆಗ್ತಿದೆ, ಮತ್ತು ಹೊಟ್ಟೆ ನೋವು, ಹಣೆ ಬಿಸಿ ಆಗುವಂಥದ್ದು, ಮೂಗಲ್ಲಿ ರಕ್ತ ಬರೋದು, ಒಂಥರ ಕಣ್ಣೆಲ್ಲ ಬಿಸಿ ಬಿಸಿ ಆಗೋದು, ಕಣ್ಣು ರೆಡ್ ರೆಡ್ ಆಗೋದು, ಇದೆಲ್ಲನೂ ಇದರಲ್ಲಿ ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಾರ್ಮಲಾಗಿ ನಮಗೆ ನ್ಯಾಚುರಲ್ ಎಲೆಕ್ಟ್ರೋಲೈಟ್ಸ್ ಸಿಗುವಂಥದ್ದು ಬಂದು ಎಳ್ನೀರಲ್ಲಿ. ಸೊ ಡೈಲಿ ಒಂದೊಂದು ಎಳ್ನೀರು, ಇಲ್ಲ ಅಂದರೆ ವಾರಕ್ಕೊಂದು 3 ಸತಿ ಆದ್ರೂ ಆ ಎಳ್ನೀರನ್ನು ಕುಡಿಯೋದ್ರಿಂದ ನಿಮಗೆ ದೇಹ ತಂಪು ಸಿಗುತ್ತೆ. ಮಗುವಿನ ಬೆಳವಣಿಗೆಗೆ ಬೇಕಾದಂತಹ ಎಲ್ಲ ಅಂಶಗಳು ಎಳ್ನೀರಲ್ಲಿದೆ. ಸೊ ಹಾಗಾಗಿ ಡೈಲಿ ನೀವೆಲ್ಲಾದರೂ ಹೊರಗಡೆ ಹೋಗ್ತೀರಾ, ಸಿಗತ್ತೆ ನಿಮಗೆ ಅಂತಂದಾಗ ನೀವು ಅದನ್ನು ಒಂದು 4-5 ಬೈ ಮಾಡಿಟ್ಕೊಂಡು ದಿನ 2 ದಿವ್ಸಕ್ಕೆ ಒಂದ್ಸಲಿ ಒಂದಾದರೂ ಕುಡಿತಾ ಬನ್ನಿ. ನೆಕ್ಸ್ಟು ಮಸ್ಕ್ ಮೆಲನು. ಈ ಕರ್ಬೂಜ ಹಣ್ಣನ್ನು ನೀವು ಬಂದು ತಗೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಕಾಯಿ ಇರುವಾಗಲೇ ಹಣ್ಣು ಆಗ್ತಾ ಹೋಗ್ತದೆ ದಿನ ದಿನ. ಸೊ ಅದನ್ನು ದಿನ ಒಂದೊಂದು ಲೋಟದಷ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬನ್ನಿ, ಇಲ್ಲ ಹಣ್ಣನ್ನೇ ಹಾಗೆ ರಾ ಆಗಿ ತಿನ್ಕೊಳ್ತಾ ಬನ್ನಿ. ಸೊ ಇದು ಕೂಡ ಇದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದನ್ನು ಕೂಡ ನೀವು ಧಾರಾಳವಾಗಿ ತಿನ್ಬೋದು. ನೆಕ್ಸ್ಟು ತಾಟಿ ನುಂಗು. ನಾವು ಎಲ್ಲಿ ಹೊರಗಡೆ ಹೋದರೂ ಕೂಡ ನಮಗೆ ಬೇಸಿಗೆ ಟೈಮಲ್ಲಿ ಕಣ್ಣಿಗೆ ಕಾಣಿಸೋದು ಬಂದು ತಾಟಿ ನುಂಗೆನೆ. ಸೊ ಇದನ್ನು ಧಾರಾಳವಾಗಿ ತಿನ್ಬೋದು ನೀವು. ಒಂದು ಕಾಯಲ್ಲಿ ಬಂದು 2 ಕಣ್ಣಿರುತ್ತೆ, 1 ಕಣ್ಣಿರುತ್ತೆ, 3 ಕಣ್ಣಿರುತ್ತೆ, ಅಂದರೆ ತಾಟಿ ನುಂಗನ್ನು ಹೇಳ್ತಿದ್ದೀನಿ. ಸೊ ಆ ಥರದ್ದು ತಗೊಂಡು ಎಳೆಯದಾಗಿರೋದನ್ನ ಖುಷಿಯಾಗಿ ತಿನ್ನಿ. ಸೊ ಇದರಿಂದ ಕೂಡ ಬಾಡಿ ಅನ್ನೋದು ಕೂಲ್ ಆಗುತ್ತೆ ನಿಮಗೆ. ನೆಕ್ಸ್ಟು ಡೈಲಿ ಮನೆಯಲ್ಲಿ ಹೇಗೂ ನಿಂಬೆಹಣ್ಣು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀರ, ಲೈಮ್ ಇಲ್ಲ ಲೆಮನ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಜ್ಯೂಸಾಗಿ ಅರ್ಧ ಹಣ್ಣಷ್ಟು ಜ್ಯೂಸಾಗಿ ಮಾಡ್ಕೊಂಡು ಕುಡಿತಾ ಬಂದ್ರಿ ಅಂದರೆ ನಾನು ಹೇಳ್ದಾಗೆ ಕಣ್ಣಿನ ಉರಿ ಮತ್ತು ತಲೆ ಬಿಸಿ ಆಗೋದು, ಮತ್ತು ಟಾಯ್ಲೆಟ್ ಹೋಗುವಾಗ ರಕ್ತ ಬೀಳುವಂಥದ್ದು, ಆಗಾಗ ಹೊಟ್ಟೆ ನೋವು ಬರೋದು, ಏನಾದರೂ ಊಟ ಮಾಡಿದ್ರೆ ಹೊಟ್ಟೆ ಎಲ್ಲ ಅಜೀರ್ಣ ಆಗೋದು, ಮತ್ತು ಅಸಿಡಿಟಿ ಆಗೋದು, ಇದೆಲ್ಲನೂ ಇದರಿಂದ ಪ್ರಿವೆಂಟ್ ಆಗುತ್ತೆ. ಮತ್ತು ಬಂದು ನಿಮಗೆ ಒಂದು ಒಳ್ಳೆ ಎನರ್ಜಿ ಬೂಸ್ಟ್ ಆಗಿರುತ್ತೆ. ಆದಷ್ಟು ಬ್ರೌನ್ ಶುಗರ್ ಯೂಸ್ ಮಾಡಿಬಿಟ್ಟು ನೀವು ಜ್ಯೂಸ್ ಮಾಡ್ಕೊಳ್ಳಿ. ವೈಟ್ ಸಕ್ಕರೆ ಆದಷ್ಟು ಅವಾಯ್ಡ್ ಮಾಡೋದು ಬಂದು ತುಂಬಾ ಒಳ್ಳೆಯದು.
And next vitamin C rich ಆಗಿರೋದ್ರಿಂದ ಮಗುವಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಡೈಲಿ ಒಂದೊಂದು ಲೋಟದಷ್ಟು ಬಟರ್ ಮಿಲ್ಕ್, ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ತಗೊಳ್ಳಿ. ಬೆಳಗ್ಗೆ ಇಡ್ಲಿನೋ ದೋಸೆನೋ ತೊಗೊಂಡಿರ್ತೀರಲ್ಲ, ಆ ಟೈಮಲ್ಲಿ ಒಂದು ಲೋಟ ನೀವು ಬಂದು ಬಟರ್ ಮಿಲ್ಕ್ ತಗೊಳ್ಳೋದ್ರಿಂದ, ಮಜ್ಜಿಗೆ ತಗೊಳ್ಳೋದ್ರಿಂದ ಇದರಲ್ಲಿರುವಂತಹ ನ್ಯಾಚುರಲ್ ನ್ಯೂಟ್ರಿಯೆಂಟ್ಸ್ ಬಂದು ನಿಮ್ಮ ಮಗುವಿನ ಹೆಲ್ತ್ಗೆ, ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಬಂದು ಡೈಲಿ ಒಂದೊಂದು ಸ್ಪೂನಷ್ಟು ಬೆಣ್ಣೆ. ಇದೇನಕ್ಕೆ ಅಂತಂದರೆ ನೀವು ತಿಂದಿರುವಂತಹ ಊಟ ಜೀರ್ಣ ಆಗಬೇಕಲ್ವ, ಸೊ ಜೀರ್ಣ ಆಗಿ ನಿಮಗೆ ಸರಾಗವಾಗಿ ಟಾಯ್ಲೆಟ್ ಪಾಸ್ ಆಗಬೇಕು ಅಂತಂದರೆ ದಿನ ಒಂದೊಂದು ಸ್ಪೂನಷ್ಟು ಬೆಣ್ಣೆಯನ್ನು ಕೂಡ ತಿನ್ನೋದನ್ನು ಮರಿಬೇಡಿ. ಇದು ಬಂದು ನೀವು ಆದಷ್ಟು ನೈಟ್ ಟೈಮಲ್ಲಿ ಮಲಗೋವಾಗ ಒಂದು ಸ್ಪೂನ್ ಬೆಣ್ಣೆಯನ್ನು ತಿಂತಾ ಬಂದ್ರಿ ಅಂದರೆ ನಿಮಗೆ ಕಾನ್ಸ್ಟಿಪೇಷನ್ ಅನ್ನೋದು ಖಂಡಿತವಾಗೂ ರಿಲೀವ್ ಆಗುತ್ತೆ. ಮತ್ತು ಬೆಣ್ಣೆ ನ್ಯಾಚುರಲ್ ಆಗಿ ಗುಡ್ ಫ್ಯಾಟ್ ಇರೋದ್ರಿಂದ ನಿಮಗೆ ಒಂದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಮಗುವಿನ ವೆಯ್ಟ್ ಡೆವಲಪ್ಮೆಂಟ್ಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದು ಬಂದು ಧಾರಾಳವಾಗಿ ಒಂದು ಸ್ಪೂನಷ್ಟು ನೀವು ತಿನ್ಕೊಳ್ತಾ ಬರ್ಬೋದು. ನೆಕ್ಸ್ಟು ಎಲ್ಲರಿಗೂ ಗೊತ್ತಿರುವಂತೆ ಹರಳೆಣ್ಣೆ. ಸೊ ಹರಳೆಣ್ಣೆಯ ಒಂದು ಗಿಡ ಈ ಥರ ಇರುತ್ತೆ. ಇದನ್ನ ಯಾಕೆ ಗಿಡ ತೋರಿಸ್ತಿದ್ದೀನಿ ಅಂತಂದರೆ ಇದರ ಎಲೆಗಳು ಕೂಡ ಉತ್ತಮವಾದಂಥದ್ದು. ನಿಮ್ಗೆ ಸಿಕ್ತು ಅಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಮನೆಯಲ್ಲಿ ನಿಮ್ಗೇನಾದರೂ ಬಿಸಿ ಬಿಸಿ ಅನ್ನಿಸ್ತಿದೆ, ಹೀಟ್ ಅಂತ ಅನ್ನಿಸ್ತಿದೆ ಅಂದರೆ ಮಲ್ಗಿ ಒಂಚೂರು ಹೊಕ್ಕಳಿನ ಮೇಲೆ ಹರಳೆಣ್ಣೆ ಹಾಕ್ಕೊಳ್ಳಿ. ತಲೆನೆತ್ತಿಗೂ ಹರಳೆಣ್ಣೆ ಹಾಕ್ಕೊಂಡು ಇದೇ ಎಲೆಯನ್ನು ನೀವು ಹೊಟ್ಟೆ ಮೇಲೆ ಹಾಕ್ಕೋಬೋದು, ಇಲ್ಲ ವೀಳ್ಯದ ಎಲೆಯನ್ನು ಕೂಡ ಹಾಕ್ಕೋಬೋದು. ಇದರಿಂದ ಹೀಟ್ ಕಂಟ್ರೋಲ್ ಆಗುತ್ತೆ. Okay friends, take care, bye.